Hi hello, welcome to AK Delight. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಕ್ಷತಾ. ಇವತ್ತು ನಾನೊಂದು ಸಾಂಪ್ರದಾಯಿಕ ರೀತಿಯಲ್ಲಿ ಪಪ್ಪಾಯಿಯಿಂದ ಬಾಳೆ ಎಲೆಯಲ್ಲಿ Kadubu ಮಾಡುವ ರೆಸಿಪಿಯನ್ನು ನಿಮ್ಮ ಮುಂದೆ ತಂದಿದ್ದೇನೆ. ಬನ್ನಿ ಹಾಗಿದ್ರೆ ಈ ರುಚಿಕರವಾದಂತಹ ಪಪ್ಪಾಯಿಯ ಬಾಳೆ ಎಲೆ ಕಡುಬನ್ನು ಹೇಗೆ ಮಾಡುವುದು ಅಂತ ನೋಡೋಣ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಬನ್ನಿ ಹಾಗಿದ್ರೆ ನಾವಿನ್ನು ಪಪ್ಪಾಯಿಯ ಕಡುಬನ್ನು ಮಾಡುವ. ನಾನಿಲ್ಲಿ ಈ ಕಪ್ಪಲ್ಲಿ 3 ಕಪ್ ಆಗುವಷ್ಟು ಬ್ರೋಕಂಡ್ ಮಸೂರಿ ರೈಸನ್ನು 4ರಿಂದ 5 ಗಂಟೆ ಹೊತ್ತು ಚೆನ್ನಾಗಿ ನೆನೆ ಹಾಕಿ ಚೆನ್ನಾಗಿ ತೊಳೆದು ತಗೊಂಡಿದ್ದೇನೆ. ಇನ್ನಿದಕ್ಕೆ 1 ಚಮಚ ಆಗುವಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಉಪ್ಪು ಸೇರಿಸಿದ ನಂತರ ಇದನ್ನು ತರಿತರಿಯಾಗಿ ರುಬ್ಬಿಕೊಳ್ಬೇಕು. ತುಂಬ ನುಣ್ಣಗೆ ರುಬ್ಬಿಕೊಳ್ಳೋದು ಬೇಡ. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಒಂದು ಅರ್ಧ ಲೋಟ ಆಗುವಷ್ಟು ನೀರು ಹಾಕಿ ಈ ರೀತಿ ರುಬ್ಬಿಕೊಂಡ್ರಾಯಿತು. ನೀವಿದನ್ನು ಗ್ರೈಂಡರಲ್ಲಿ ಬೇಕಿದ್ರೂ ರುಬ್ಬಿಕೊಳ್ಳಿ, ಮಿಕ್ಸಿ ಜಾರಲ್ಲಿ ಬೇಕಿದ್ರೂ ರುಬ್ಬಿಕೊಳ್ಳಿ. ಇನ್ನು ನಾವು ನೋಡಿ, ಇದು ಪಪ್ಪಾಯಿಯ ಪೀಸುಗಳು, ಕಟ್ ಮಾಡಿದಂತಹ ಪಪ್ಪಾಯಿಯ ಪೀಸುಗಳು. ಹೊರಗಿನ ಸಿಪ್ಪೆ ಒಳಗಿನ ಬೀಜ ಎಲ್ಲ ತೆಗೆದು ಈ ರೀತಿ ಸಣ್ಣ ಸಣ್ಣಗೆ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ಈ ಪಪ್ಪಾಯಿ ಕಾಯಿ ಇರಲಿ, ಹಣ್ಣಾಗೋದು ಬೇಡ. ಇದು ಬಿಸಿಲಿಗೆ ಸ್ವಲ್ಪ ಕಲರ್ ಆರೆಂಜ್ ಆಗಿದೆ, ಹಣ್ಣಾಗಲಿಲ್ಲ. ಇನ್ನು ನಾವಿದಕ್ಕೆ ಕಡ್ದಿಟ್ಟುಕೊಂಡಂತಹ ಅಕ್ಕಿಯನ್ನು ಹಾಕಿಕೊಳ್ಳುವ. ಈ ಕಡ್ದಿಟ್ಟಂತಹ ಅಕ್ಕಿಯನ್ನು ಹಾಕಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇಲ್ಲಿ ಈ ಪಪ್ಪಾಯಿಯ ಪೀಸುಗಳು ನಾವು ಅಕ್ಕಿ 3 ಕಪ್ ತಗೊಂಡ ಕಾರಣ ನಾನಿಲ್ಲಿ 6 ಕಪ್ ಆಗುವಷ್ಟು ಕಟ್ ಮಾಡಿದಂತಹ ಪಪ್ಪಾಯಿಯ ಪೀಸುಗಳನ್ನು ತಗೊಂಡಿದ್ದೇನೆ. 3 ಕಪ್ ಅಕ್ಕಿಗೆ 6 ಕಪ್ ಆಗುವಷ್ಟು ಕಟ್ ಮಾಡಿದಂತಹ ಪಪ್ಪಾಯಿಯ ಪೀಸುಗಳು. ಪಪ್ಪಾಯಿ ಮಾತ್ರ ಕಾಯಿಯೇ ಆಗಿರಲಿ, ಹಣ್ಣಾಗಿರೋದು ಬೇಡ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕಿದನ್ನು. ನೋಡಿ, ಇದೀಗ ಈ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಇನ್ನಿದಕ್ಕೆ ಒಂದು ಅರ್ಧ ಲೋಟ ಆಗುವಷ್ಟು ನಾನಿಲ್ಲಿ ಗ್ರೈಂಡರ್ ತೊಳೆದಂತಹ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ತುಂಬ ಜನರಿಗೆ ಅನ್ನಿಸ್ಬೋದು ಈಗ ಈ ಪಪ್ಪಾಯಿಯನ್ನು ಈ ರೀತಿ ಕಾಯಿ ಪಪ್ಪಾಯಿಂದ Kadubu ಮಾಡಿದರೆ ಹೇಗೆ ತಿನ್ನುವುದಪ್ಪ ಅಂತ. ಆದರೆ ಈ ರೀತಿ ನೀವು Kadubu ಮಾಡಿ ನೋಡಿ, ಖಂಡಿತ ಇದು ಪಪ್ಪಾಯಿಯ Kadubu ಅಂತ ಹೇಳಲಿಕ್ಕೆ ಇಲ್ಲ. ಸೌತೆಕಾಯಿ ಅಥವಾ ನೀವು ಸೊರೆಕಾಯಿ Kadubu ಮಾಡ್ತೀರಲ್ಲ, ಅದೇ ಟೇಸ್ಟಲ್ಲಿ ಇರ್ತದೆ ಇದು. ಯಾವುದೇ ಸ್ಮೆಲ್ ಆಗಲಿ ಬರುವುದಿಲ್ಲ. ನೋಡಿ, ಇದೀಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಿದ್ದೇವೆ. ಈ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಇಷ್ಟ ಆದರೆ ಸಾಕು.
ಇನ್ನು ನೋಡಿ, ಈ ರೀತಿ ಬಾಳೆ ಎಲೆಯನ್ನು ಬಾಡಿಸಿ ತಗೊಂಡಿದ್ದೇನೆ. ಬಾಡಿಸಿ ಚೆನ್ನಾಗಿ ಕ್ಲೀನ್ ಮಾಡಿ ತಗೊಂಡಂತಹ ಬಾಳೆ ಎಲೆ. ಇನ್ನಿದಕ್ಕೆ ಈ ರೀತಿ ಸ್ವಲ್ಪ ಸ್ವಲ್ಪವೇ ಹಿಟ್ಟನ್ನು ಹಾಕಿ ಬಾಳೆ ಎಲೆಯನ್ನು ಮಡಚಿಕೊಂಡ್ರಾಯಿತು. ಈ ರೀತಿ ಸ್ವಲ್ಪ ಸ್ವಲ್ಪ ಹಿಟ್ಟುಗಳನ್ನು ಬೇರೆ ಬೇರೆ ಬಾಳೆ ಎಲೆಗೆ ಹಾಕಿ ಮಡಿಚಿ ಇಟ್ಟುಕೊಳ್ಳಿ. ಇಲ್ಲಿ ನಿಮಗೆ ಪಪ್ಪಾಯಿ ಪೀಸುಗಳು ಹಣ್ಣಾದ ರೀತಿಯಲ್ಲಿ ಕಾಣ್ತಾ ಇರ್ಬೋದು, ಆದರೆ ಇದು ಹಣ್ಣಾಗಲಿಲ್ಲ. ಬಿಸಿಲಿಗೆ ಸ್ವಲ್ಪ ಬಣ್ಣ ಮಾತ್ರ ಆರೆಂಜ್ ಕಲರಲ್ಲಿ ಇದೆ ಅಷ್ಟೇ. ಇದು ಕಾಯಿ ಪಪ್ಪಾಯಿ. ನೋಡಿ, ಈ ರೀತಿ ಬಾಳೆ ಎಲೆಗಳಿಗೆ ಹಾಕಿ ಮಡಿಚಿ ಇಟ್ಟುಕೊಂಡ್ರಾಯಿತು. ಈ ಕಡುಬಿಗೆ ಬೇಕಾದಂತಹ ಇಂಗ್ರೀಡಿಯೆಂಟ್ಸನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ. ಈ ಪಪ್ಪಾಯಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕಾಯಿ ಪಪ್ಪಾಯಿಯನ್ನು ನಾವು ಸೇವಿಸುವುದು ಕಡಿಮೆ, ಹಾಗಾಗಿ ಈ ರೀತಿಯೆಲ್ಲ ಮಾಡಿಕೊಂಡ್ರೆ ಕಾಯಿ ಪಪ್ಪಾಯಿ ಕೂಡ ತಿಂದಾಗೆ ಆಗ್ತದೆ, ತುಂಬಾ ರುಚಿಯಾಗಿರ್ತದೆ. ಇನ್ನು ನೋಡಿ, ಈ ರೀತಿ ಒಂದು ಪಾತ್ರೆಗೆ ನಾವು ಇಡ್ಲಿ ಎಲ್ಲ ಯಾವ ರೀತಿ ಬೇಯಿಸ್ತೇವೋ ಅದೇ ರೀತಿಯಲ್ಲಿ ಸ್ವಲ್ಪ ನೀರು ಹಾಕಿ ಈ ರೀತಿ ನಾವು ಮಡಿಚಿಟ್ಟುಕೊಂಡಂತಹ ಬಾಳೆ ಎಲೆಯನ್ನೆಲ್ಲ ಪಾತ್ರೆಯಲ್ಲಿ ಇಟ್ಟು ಈ ರೀತಿ ಮುಚ್ಚಳ ಮುಚ್ಚಿ 1 ಗಂಟೆ ಹೊತ್ತು ಬೇಯಿಸಿಕೊಂಡ್ರಾಯಿತು. ಇದು ಹಬೆಯಲ್ಲಿ ಬೇಯಬೇಕು. ನೋಡಿ, ಇದೀಗ ಆವಿ ಹೊರಗೆ ಬರ್ತಾ ಇದೆ. ಇನ್ನು ಗ್ಯಾಸನ್ನು ಸಿಮ್ಮರಲ್ಲಿ ಇಟ್ಟು ಒಂದು 3/4ರಿಂದ 1 ಗಂಟೆ ಹೊತ್ತು ಚೆನ್ನಾಗಿ ಬೇಯಲಿ. ನೋಡಿ, ಇದೀಗ ತಣ್ಣಗಾಗಿದೆ. ನೋಡಿ, ಬಾಳೆ ಎಲೆ ಕಲರ್ ಕೂಡ ಚೇಂಜ್ ಆಗಿದೆ. ಇದು ತಣ್ಣಗಾದ ಮೇಲೆ ಬಿಡಿಸಿಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನಮ್ಮ ಪಪ್ಪಾಯಿಯಿಂದ ಮಾಡಿದಂತಹ ಈ ಕಡುಬು. ನಾವಿಲ್ಲಿ ಇದನ್ನು ಹಿಂದಿನ ದಿನ ರಾತ್ರಿ ಮಾಡಿಕೊಂಡು ಬೆಳಿಗ್ಗೆ ಈ ರೀತಿ ತೆಗಿತಾ ಇದ್ದೇವೆ. ಬೆಳಿಗ್ಗೆಗೆ ಅದು ಚೆನ್ನಾಗಿ ತಣ್ಣದಿರ್ತದೆ ನೋಡಿ, ತೆಗಿಲಿಕ್ಕೂ ಸುಲಭ ಆಗ್ತದೆ. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಫಸ್ಟಿಗೆ ತಿನ್ನುವವರೆಲ್ಲ ಇದು ಖಂಡಿತ ಪಪ್ಪಾಯಿಯದ್ದು ಅಂತಲೇ ಗೆಸ್ ಮಾಡಲಿಕ್ಕೆ ಚಾನ್ಸೇ ಇಲ್ಲ. ಹಾಗಿದ್ರೆ ಸ್ನೇಹಿತರೆ, ಎಲ್ಲರೂ ಇದನ್ನು ಒಂದ್ಸಲ ಖಂಡಿತ ಟ್ರೈ ಮಾಡಿ ನೋಡಿ. 3 ಗ್ಲಾಸ್ ಅಕ್ಕಿಗೆ 6 ಗ್ಲಾಸ್ ಪಪ್ಪಾಯಿಯ ಪೀಸುಗಳು ಸರಿಯಾಗಿರ್ತದೆ. ನೀವು ಅಕ್ಕಿ ಜಾಸ್ತಿ ಹಾಕಿಕೊಳ್ಬೇಡಿ, ತುಂಬ ಜಾಸ್ತಿ ಆದರೆ ಕಡುಬು ಕೂಡ ಗಟ್ಟಿ ಆಗ್ಬೋದು. ಎಲ್ಲಾದರೂ ಸ್ವಲ್ಪ ಗಟ್ಟಿ ಬೇಕು ಅಂತಿದ್ರೆ ಸ್ವಲ್ಪ ಜಾಸ್ತಿ ಅಕ್ಕಿ ಹಾಕಿಕೊಳ್ಳಿ, ಇಲ್ಲದಿದ್ದರೆ ಇದೇ ಹದಕ್ಕೆ ಸಾಕು. ರೆಸಿಪಿ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ.
ಸ್ನೇಹಿತರೆ, ಹಾಗಿದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. Thank you.